Voice of Kannadiga News, pulse of the public.
ತಾಲೂಕಿನ ಶಣವಿನಕುಪ್ಪೆ ಗ್ರಾಮದ ದೇವಸ್ಥಾನದ ಬಳಿ ರಸ್ತೆ ಬದಿ ಜಾಗವನ್ನ ಗ್ರಾಮ ಪಂಚಾಯತ್ ಪಿಡಿಒ ಅಕ್ರಮವಾಗಿ ಈ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ಆರೋಪಿಸಿ ಗ್ರಾಮಸ್ಥರು ಶನಿವಾರ ಸ್ಥಳಕ್ಕೆ ಭೇಟಿ ನೀಡಿದ್ದ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಜಾಗವನ್ನು ಮಹಿಳಾ ಹಾಲು ಉತ್ಪಾದಕರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತ್ ಪಿಡಿಒ ಈ ಖಾತೆ ಮಾಡಿಕೊಟ್ಟಿರುವ ಕುರಿತು ಗ್ರಾಮಸ್ಥರು ತಕರಾರು ತೆಗೆದ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯತ್ ಇಒ ಪ್ರಕಾಶ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಕೆಲವರು ಈ ಜಾಗವನ್ನು ಅಕ್ರಮವಾಗಿ ಖಾತೆ ಮಾಡಿಕೊಡಲಾಗಿದೆ, ಸಂಘದ ಕಟ್ಟಡ ಕಟ್ಟಲು ಅವಕಾಶ ನೀಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತಿನ ಚಕಮಕಿ ನಡೆಯಿತು.
ಇದು ಪಬ್ಲಿಕ್ ಪ್ಲೇಸು, ಇದು ಪಬ್ಲಿಕ್ ಪ್ಲೇಸು, ನಿಮ್ಮ ಆಫೀಸ್ ಅಲ್ಲ ಇದು, ನಿಮ್ಮ ಆಫೀಸ್ ಅಲ್ಲ ರೀ, ನಿಮ್ಮ ಆಫೀಸ್ ಅಲ್ಲ ಇದು, ಇದು ಪಬ್ಲಿಕ್ ಪ್ಲೇಸು.
ಏ ಇರಪ್ಪ ನೀನು. ಏ ನನ್ನ ಏ ಎಲ್ಲಂಡೋ ಎಲ್ಲ ಇಡೀ ಊರು ನಂದೇ, ಅರ್ಥ ಆಯ್ತಾ?
ಹ್ಞೂ, ನಿಮ್ಮದೇ ಇದು ಆಫೀಸ್ ಅಲ್ಲ, ಇದು ಆಫೀಸ್ ಅಲ್ಲ, ಇದು ಯಾರು ಬೇಕಾದ್ರೂ ಮಾಡ್ಕೋಬೋದು.
ಕೇಳ್ಸ್ಕೊ, ಅವ್ರು ಹೇಳೋದ್ ಕೇಳ್ಸ್ಕೊ ಅಲ್ಲಿ. ಏ ಅವ್ರು ಹೇಳೋದ್ ಕೇಳ್ಸ್ಕೊ ಫಸ್ಟ್ ಅಲ್ಲಿ.
ಅವ್ರು ಹೆಂಗ್ ಮಾತಾಡೋದು?
ಏ ಅವ್ರು ಹೇಳೋದ್ ಕೇಳ್ಸ್ಕೊ ಫಸ್ಟ್.
ಹಾ, ಕೇಳಿ ಕೇಳಿ ಸರ್.
ಇಡಿಯಟ್ನ ತಗೊಂಡ್ ಬಂದು ಬರೀ ಮಾತು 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 ಅಲ್ಲ, ಇನ್ನೇನು ಮತ್ತೆ?
ಇಡಿಯಟ್ ಅದ್ರ ಪರವಾಗಿಲ್ಲ, ಹೇಳಿ. ಹಾ ಹಾ, ಹೇಳಿ ಸರ್.
ಒಂದು ನಿಮ್ಗೂ ಅರ್ಥ ಇಲ್ಲ, ಅವ್ರು ಹೇಳೋದನ್ನ ಕೇಳ್ಸ್ಕೊಳ್ಳುವಂತ ಸಂಯಮನೂ ಇಲ್ಲ ನಿಮ್ಗೆ.
ಕೋರ್ಟ್ಗೆ ನಾವು ಕೋರ್ಟಿಗೆ
ಏ ಇರಮ್ಮ, ಇರಮ್ಮ.
ಸುಮ್ಮನೆ ಮಾತಾಡ್ಬೇಡಿ, ತಡೀರಿ ಒಂದ್ ಸ್ವಲ್ಪ.
ಏ ಇರಮ್ಮ ಒಂದ್ ಸೆಕೆಂಡ್.
ಕೋರ್ಟಿಗೆ ಬಂದಿ ಮಾಡಿಲ್ಲ ನಾವು.
ಪದೇ ಪದೇ ಏನಕ್ಕೆ ಮಾತಾಡ್ತಿದ್ರ?
ಏ ಸೈಲೆಂಟ್ ಆಗಿ ಇರಕ್ಕೆ ಅವ್ರು ಹೇಳೋವರೆಗೂ.
ನಾವು ಸ್ವಂತ ಜಾಗದಲ್ಲಿ ನಾವ್ ಇದೀವಿ, ನಾವು ಬೇಕಾದಂಗ್ ಮಾಡ್ಕೊಂಡಿವಿ ನಾವು.
ಏ ಹೇಳಲ್ಲ, ಬಾಯ್ ಮುಚ್ಕೊಂಡಿರಲ್ಲ.
ಮನೆ ಕಟ್ಕೊಂಡಿದ್ದೀರಾ?
ಯಾವ್ದು ಇದು ಸ್ವಂತ ಜಾಗ ನಮ್ದು ಐತೆ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ
ಎಲ್ಲಿದೆ? ಇದನ್ನ
ಇಡೀ ಅಫಿಷಿಯಲ್ಸ್ಗೆ ಆಗುತ್ತಾ?
ಸ್ವಂತ ಜಾಗ. ಯಾರು ಇವ್ರಿಗೆ ಕೊಟ್ಟಿದ್ದೀವಿ, ಇವ್ರು ತೆಗೀರಿ, ಇವ್ರಿಗೆ ಕೊಟ್ಟಿದ್ದೀವಿ, ಇವ್ರಿಗೆ ಕೊಟ್ಟಿದ್ದೀವಿ ನಾವು ಸ್ವಂತ ಜಾಗ ಅಂತ.
ಅವ್ರು ದಾಖಲೆ ತೆಗೀರಿ ಸ್ವಾಮಿ ನಿಮ್ದ. ಅದೇ ಜಾಗ ನೀವು ಮಾಡ್ಕೊಟ್ಟಿದ್ರಲ್ಲ, ಆ ದಾಖಲೆ ತೆಗೀರಿ. ನೀವು ಇದಕ್ಕೆ ಈ ಸತ್ ಕೊಟ್ಟಿದ್ರಲ್ಲ ಸ್ವಾಮಿ, ಸ್ವಾಮಿ ನಾವು ಕೇಳ್ತಾರದು ಅರ್ಥ ಆಯ್ತಾ?
ಹಾ, ನೀವು ಪುರಾಣ ಹೊಡೆಯಕ್ ಹೋಗ್ಬೇಡ್ರಿ ನೀವು.
ಯಾವ ಊರ್ ನೀನು?
ನೀವು ನಾವು ಯಾರು ಫಸ್ಟ್ ಕೊಟ್ಟಿರೋ ಅಲ್ಲಿಗೆ ಪಂಚಾಯತಿಗೆ?
ಏ ಸುಮ್ನೆ ಇರಪ್ಪ, ಆಯ್ತು.
ಪಂಚಾಯತಿ ಮಾಡಿ
ನೀವು ಈ ಸತ್ ಕೊಟ್ಟಿದ್ರಲ್ಲ, ಅದು ಯಾವ ಲೆಕ್ಕದಾಗ ಕೊಟ್ಟಿದ್ರಿ ಕೊಡಿ.
ಬನ್ರಿ
ಪಂಚಾಯತಿ ನಾವು ಕೊಟ್ಟಿದ್ರು ಮತ್ತೆ ನೋಡಿ.
ನೀವು ಈ ಸತ್ ಮಾಡಿದ್ರಲ್ಲ, ಗ್ರಾಮದಲ್ಲಿ ಜನವೇ ಅಲ್ವಾ?
ಹಾ
ಯಾರು ಇಲ್ವನ್ರಿ?
ನಿಮ್ಗೆ ಇಷ್ಟ ಬಂದಂಗೆ ನೀವು ದುಡ್ಡು ತಗೊಬಿಟ್ಟು ಮಾಡೋದಲ್ಲ, ಇಷ್ಟೇ ಲೆಕ್ಕಾಚಾರವಾಗಿ ಊರ್ನ ಕೂತು ಕೇಳಿ ಮಾಡಬೇಕು.
ನಾವು ಉಪಾರು ಕುರುಬ್ರ ಯಾರು ಸೈನ್ ಹಾಕ್ಯಾರ ಈ ಸತ್ ಮಾಡಕ? ಹಾಕ್ಯಾರನ್ರಿ? ಹಾಕ್ಯಾರ ಹಾಕ್ಯಾರ
ಹಾ
ನೀವು ಮಾಡೋ ಕೆಲಸಕ್ಕೆ ಊರಲ್ಲೆಲ್ಲ ಹೊಡೆದಾಡೋದಲ್ಲ.
ಮತ್ತೆ? ಹಾ ಹಾ
ಊರ್ ಮಾಡೋ ಕೆಲ್ಸಕ್ಕೆ ನಾವು ಊರಲ್ಲಿ ಹೊಡೆದಾಡ್ಬೇಕು.
ಏ ಅವ್ರು ಮಾತಾಡಕ್ಕೆ ಬಿಡ್ರಿ.
ಹಾ, ಮಾತಾಡ್ಲಿ ಮಾತಾಡ್ಲಿ.
ಯಾರು ಮತ್ತೆ ಇಡೀ ಊರಲ್ಲಿ ಮಾಡ್ಬೇಕು ಸರ್ವೆ.
ಗೌರ್ಮೆಂಟ್ ಇಂದ ಸರ್ವೆ ಮಾಡಿ
ಒಂದು ಒಂದ್ ಜಾಗ ಮಾಡ್ಬಿಟ್ರೆ ನಾವು
ನೀವು ಬೇಕಾದ ಮಾಡ್ರಿ,
ನೋಡಿ ನೋಡಿ, ಅಲ್ಲ ನಮಗೆ ನೋಟಿಸ್ ಕೊಡ್ತಾರೆ, ನೀವು ಸರ್ವೆ ಮಾಡ್ಬೇಕಾರೆ.
ಇಲ್ಲಿ ಇದು ಊರ್ ಮುಂದೆ ಜಾಗ ಪ್ಲೇಸ್ ಒಂದು ಫಂಕ್ಷನ್ ಮಾಡ್ಬೇಕು ಇಲ್ವನ್ರಿ? ನಾವು ಬಡವರು.
ಅಲ್ಲ ಅಲ್ಲ, ಸರ್ವೆ ಮಾಡಕ್ಕೆ ನೋಟಿಸ್ ಕೊಟ್ಟಿದ್ರು ನೀವು.
ಸ್ವಂತ ಜಾಗ ಆದ್ರೆ ಸ್ವಂತ ಜಾಗ ಆದ್ರೆ ನೋಟಿಸ್ ಕೊಡ್ತಾರೆ.
ಹಾ ಹಾ, ಸರ್ವೆ ಮಾಡೋಣ.
ನಿಮ್ ಸ್ವಂತ ಜಾಗ ಅಲ್ಲ, ನೋಟಿಸ್ ಹೆಂಗ್ ಕೊಡ್ತಾರೆ ನಿಮಗೆ?
ಯಾಕೆ ಊರಿಗೆ ಅದು ನಾವು ಊರಿಗೆ ಅಂತ ಬಿಡ್ಕೊಂಡಿರೋದು ನಾವು.
ಬಡವರು ನಾವು. ಹಾ, ನಮ್ ಜಾಗ ಸ್ವಂತ ಜಾಗ ನೋಟಿಸ್ ಕೊಡ್ತಾರೆ.
ಇದು ಊರು ಇಲ್ಲಿ ಊರಲ್ಲೆಲ್ಲವೇ ಊರಾಗ
ನೋಟಿಸ್ ಕೊಡ್ತಾರೆ ಒಂದು ಊರ್ ಜಾಗವ.
ಸ್ವಾಮಿ, ನಾನು ಇದನ್ನೆಲ್ಲ ಕೇಳ್ತಿರೋದು,
ಬಿಡ್ಕೊಂಡ್ರೆ ಊರಾಗ
ಯಾವ್ದೇ ಕೇಳಿ ಯಾವ್ದೇ ಹೇಳ್ಬೇಡಿ. ನನ್ನ ಮನೆಗೆ ಈ ಸೊತ್ತು ಕೊಟ್ರಲ್ಲ, ಯಾವ ಆಧಾರದ ಕೊಟ್ರಿ ಅಂತ ಕೊಡಿ.
ಹಾ
ನನ್ನ ಮನೆಗೆ ಹೇಳ್ತಾ ಇದ್ರಲ್ಲ ಅದೇ ಜಾಗ ಅಂತೇಳಿ, ಈಗ ಅದೇ ಜಾಗ ಅಂತ ಹೇಳ್ತಿದ್ರಲ್ಲ, ನನಗೆ ಈ ಸೊತ್ತು ಕೊಟ್ಟಿದ್ರಿ, ಈ ತಗೊಂಡ್ ಕೊಟ್ರ ನೀವು?
ಹಾ ಈಗ ಈಗ ಹಾ ಹಾ ಹಾ
ಈ ಸೊತ್ತು ತಗೊಂಡ್ ಕೊಟ್ರಿ, ಪಾಣಿಸ್ಕೊಂಡ್ ಕೊಟ್ಟಿದ್ರೇನ್ರಿ?
ಏ ನಿಧಾನಾಗ್ ಮಾತಾಡಪ್ಪ ಅದನ್ನೇ.
ಸರ್, ಮಾಡಿ ಇಲ್ಲಿ ತಪ್ಪಿರೋದು ಇಲ್ಲಿ ನಂದಲ್ಲ,
ಏ ನಿಧಾನಾಗ್ ಮಾತಾಡ. ಏ ಆಯ್ತು,
ಇಲ್ಲಿ ಊರ್ ಮಧ್ಯಕ್ಕೆ ಡೈರಿ ಕಟ್ಟಕ ನಿಮ್ಗೆ ಒಂದು ಫಂಕ್ಷನ್ ಮಾಡಕ್ ಜಾಗ ಬೇಡವಾ?
ತಪ್ಪಿರೋದು ಇವ್ರ ನನ್ನ ಅಲ್ಲ. ನನ್ನನ್ನೇ ಇಡಿಯಟ್ ಅಂತೀರಿ, ಮಾಡಿದ ಕೆಲಸ ಇವ್ರ ತಪ್ಪು.
ನಿಧಾನಾಗ್ ಮಾತಾಡು, ಇನ್ನೇನು ಇಡಿಯಟ್ ನೀನು?
ಅವ್ರು ಕೊಟ್ಟು ಮಾತಾಡ್ತಾ ಇರೋದು, ಅವ್ರು ಕೊಟ್ಟು ಮಾತಾಡೋದು.
ಬರೀ ಎಲ್ಲ ಇವ್ರನ್ನ ಶರ್ಟ್ ನಾವೇ ಹೋಗೋಣ.
ಶೆಡ್ ನಾವಲ್ಲ ಕಣಲ್ಲ, ನಮ್ಗಲ್ಲ ಅದು, ಗೌರ್ಮೆಂಟ್ಗೆ ಕಣದು.
ಕೇಳ್ತಾ ಇರೋದು. ನಾವು ನಮ್
ಅವ್ರ ಸಂತೋಷ.
ಶರ್ಟ್ ಹಾಕ್ಯಾರ, ಅವ್ರ ಶರ್ಟ್ ಹಾಕ್ಯಾರ, ಎಲ್ಲ.
ಯಾವ ಶೆಡ್ ಹಾಕ್ಯವ್ರೆ? ಯಾರ್ಗ ಇದು ಜಾಗ?
ಯಾರು ಎಲ್ಲ ಕುಸ್ತಿ ಮಾಡಕ್ಕಾಗ್ತಿತ್ತಲ್ಲ ನಾವು ಕುಸ್ತಿ ಮಾಡಕ್ಕಾಗಲ್ಲ.
ಸರ್ಕಾರಕ್ಕೆ ಜಾಗ ಇದು, ಸರ್ಕಾರಕ್ಕೆಲ್ಲ ಜಾಗ ಇದು, ನಮ್ಗೆಲ್ಲ ಸರ್ಕಾರಕ್ಕೆ ಜಾಗ ಇದು, ಸರ್ಕಾರಕ್ಕೆ ಜಾಗ ನಮ್ದಲ್ಲ, ಸರ್ಕಾರ ಜಾಗ ಇದು.
ಕೊಡಿ ಸ್ವಾಮಿ, ನನಗೆ ಈ ಸ್ವತ್ತಾಗಿರೋದನ್ನ ದಾಖಲೆ ಕೊಡಿ. ನನ್ನ ಮನೆಗೆ ಇದೇ ಇದಾಯ್ತು ಅಂತ ಆದ್ಮೇಲೆ ನನಗೆ ಮಾಡ್ತಾ ಇದ್ದೀರಲ್ವಾ?
ಇಲ್ಲಿ
ನನಗೆ ಈ ಸ್ವತ್ತು ಯಾವ ಆಧಾರದ ಕೊಟ್ಟಿ ಕೊಡಿ.
ದಾಖಲಾತಿ ಕೇಳಿ, ಅವ್ರು ಮಾತಾಡ್ಕೇಳಿ, ಕಾನೂನು ಅದು
ನಿಮ್ದು ಅದು ಕೇಳ ಒಂದ್ ನಿಮಿಷ ಬನ್ನಿ. ನೀವು ಬಂದಿದ್ದೀರಲ್ವಾ,
ಹಾ
ನಾನು ಹೇಳ್ತೀನಿ ಕೇಳಿ, ನಾವು ವಾಸ ಇದ್ದೀವಿ ಇಲ್ಲಿ.
ನಿಮ್ಮ ಮನೆ ಅಲ್ಲಿ ಬಂದಾಗ ಅದ್ರ
ಹಾ,
ಬರೀ ಎಲ್ಲ ಇವ್ರದೇ ಆಗಿದೆ.
ಬಗ್ಗೆ ಅರ್ಜಿ ಕೊಡಿ.
ನಂದು
ನಾನು ಬಂದಿರೋದು ಈ ಜಾಗ ವಿಚಾರಕ್ಕೆ.
ತೊಳೆದು ನೀರು ಇದು ಎಲ್ಲ ವೇಸ್ಟ್ ಬಂದಿದೆ.
ಇದು ನಂದು, ಅದು ಬೇರೆ ಇದೇ ಬೇರೆ ಅಂತ ನಾನು ಹೇಳ್ತಾ ಇದ್ದೀನಿ.
ನಾವು ಕಾಯಿಲೆ ಸಲಿತಾ ಇದ್ದೀವಿ, ನಾವು ಕಾಡು
ಅದನ್ನ ಹೇಳ್ತಾರೆ, ಅದೇ ಬೇರೆ ಇದೇ ಬೇರೆ
ಇದು ನಂದು, ಅದೇ ಬೇರೆ, ಇದೇ ಬೇರೆ.
ಇದು ಸರ್ಕಾರ ನಮಗೆ ಮಾಡ್ಕೊಟ್ಟೈತಿ.
ವಾಸ
ಸ್ವಾಮಿ, ನಿಮ್ಮ ಸರ್ಕಾರ ನೀವು ಇಟ್ಕೊಳ್ಳಿ, ನನಗೆ ಬೇಡ,
ಇದು ಜಾಗ ಗುರುತು ಮಾಡಿ ಇದು ಕೊಟ್ಟೈತೆ ನಮಗೆ.
ನಾವು ಕಾನೂನು ಮಾಡ್ತೀವಿ, ವಾಸ ಇಲ್ಲ ನಾವು
ನನಗೆ ಬೇಕಾಗಿಲ್ಲ. ನೀವು ಈ ಜಾಗ ಅದು ಅಂದ್ಮೇಲೆ ನನಗೆ ಈ ಸ್ವತ್ತು ಈ ಆಧಾರ ಕೊಡ್ಬೇಕಿತ್ತು. ಯಾಕಂದ್ರೆ ನೀವು ಅಲ್ಲಿ ಸಪ್ರೇಟ್ ಕೊಟ್ಟರೆ ಈ ಸ್ವತ್ತು.
ನೀನು ಮಾತಾಡ್ತೀನಿ ಮಾಡಿದಲ್ವಾ?
ಹೇಳೋಣ ಹೇಳೋಣ ಹೇಳೋಣ.
ಸರ್ವೆ ಮಾಡ್ಸಂಗಲ್ಲ.
ಪಂಚಾಯತ್ ಕೇಳ್ಬೇಕು. ನಮ್ಮ ಅವ್ವ ಎತ್ತಳ ಅಂತ ಯಾಕೆ ಬಂದ್ರಿ ನೀವು?
ನೀವು ಡೈರಿ ಕಡೆಯಿಂದಲೇ ಬಂದಿರೋದು ನೀವು.
ಯಾರಣ್ಣ ಮಾಡಿ ತೋರ್ಸೋಣ, ತೋರ್ಸು.
ತೋರ್ಸ ರೆಕಾರ್ಡ ತೋರ್ಸು.
ನನ್ನ ಜಾಗ ಇದು.
ಡೈರಿ ದಾಖಲಾತಿ ತಗೊಂಡ್ ಬಂದಿರೋದು ಇಲ್ಲಿಗೆ.
ಅಲ್ಲ
ಡೈರಿ ಕಟ್ಟಾಗಲ್ಲ
ಕೋರ್ಟಿಂದ ಪ್ರೂವ್ ಮಾಡ್ಕೊಳ್ಳಿ, ಈಗ ಶರ್ಟ್ ತೆಗೀರಿ.
ನಾವು ಶರ್ಟ್ ತೆಗಿಯಕ್ಲ ಕೊಡ್ಬೇಕಂದ್ರೆ ನೋಟಿಸ್ ಕೊಡಿ, ನೋಟಿಸ್ ಕೊಡಿ ಸ್ವಾಮಿ,
ತೆಗಿತಾರೆ, ನೀವ್ ಯಾಕೆ ತೆಗೀರಿ?
ನೋಟಿಸ್ ಕೊಡ್ತಾ ಇದೀರಿ
ನೋಟಿಸ್ ಕೊಡಿ.
ನೋಟಿಸ್ ಯಾಕೆ ಕೊಡ್ಬೇಕು ನಿಮಗೆ?
ಯಾಕೆ?
ನೋಟಿಸ್ ಯಾಕೆ ಕೊಡ್ಬೇಕು ನಿಮಗೆ?
ಮತ್ತೆ ತೆಗೀರಿ, ಮತ್ತೆ ತೆಗೀತೀರಿ ನೀವು.
ತೆಗಿತಾರೆ ಬಿಡಿ. ಆಯ್ತು,
ನಾನು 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 ನನಗೆ ಶರ್ಟ್ ನೀವು ಓಪನ್ ಮಾಡಕ್ಕೆ ಇದು ಮಾಡಿ ತಮಾಷೆ ಮಾಡಿ ಏನೈತೆ ನಿಮಗೆ ಅಧಿಕಾರ ಏನಿದೆ?
ಆಯ್ತು, ತೆಗ್ಸ್ರಿ. ನೀವು ಆಮೇಲೆ ಬಂದು
ಡಬಲ್ಸಿ ಏನ್ ಅಧಿಕಾರ ಇದೆ? ಡಬಲ್ಸಿ ನೋಟಿಸ್ ಕೊಡಿ, ಡಮಾಲಿಸಿ ನೋಟಿಸ್ ಕೊಡ್ರಿ, ಡಮಾಲಿಸಿ ಮಾಡ್ರಿ, ಡಮಾಲಿಸಿಗೆ ನೋಟಿಸ್ ಕೊಡಿ, ನೋಟಿಸ್ ಕೊಡಿ ನೀವು.
ನಾವು ದಾಖಲಾತಿ ದಾಖಲಾತಿ ಕೊಡೋಕೆ ಕೊಡ್ತೀವಿ ನಾವು. ಅದೇ ನೀವು
ಕೋಟಿ ಕೊಡ್ತೀರಲ್ವಾ, ಕೊಡಿ ಹೋಗಿ.
ನಮಗೆ ಅದು ಬೇಡ, ನೀವು ಡಬಲ್ಸ್ ಕೊಡ್ತೀರಲ್ವಾ, ನೋಟಿಸ್ ಕೊಡಿ, ನೋಟಿಸ್ ಕೊಟ್ಟಾದ್ಮೇಲೆ ಡೆಮಾಲಿಸ್ ಮಾಡಿ,
ತಗೊಂಬನ್ನಿ ಅಲ್ಲ, ನೀವು ತಗೊಂಬನ್ರಿ. ನೀವು ನಮಗೆ ದಾಖಲಾತಿ ಕೊಡ್ರಿ, ನಮ್ಗೆ ದಾಖಲಾತಿ ಕೊಡ್ರಿ, ನಮ್ಗೆ ನಾವೇ ಬಿಟ್ಟು ಕೊಡ್ತೀವಿ, ನಮಗೆ ದಾಖಲಾತಿ ಕೊಡಿ.
ಏನ್ ದಾಖಲಾತಿ ಕೊಡ್ಬೇಕಮ್ಮ?
ಏನ್ ದಾಖಲಾತಿ ಕೊಡ್ಬೇಕಮ್ಮ?
ಡಮಾಲಿಸ್ ಕೊಡಿ, ಡಮಾಲಿಸಿ ನೋಟಿಸ್ ಕೊಡಿ ಮೇಡಮ್.
ಡಬಲ್ ಮಾಡಕ್ ನೋಟಿಸ್ ಕೊಡಿ, ನಮ್ಗೆ ಡಬಲ್ ಮಾಡಕ್ಕೆ ನೋಟಿಸ್ ಕೊಡಿ.
ಕೊಡ್ರಿ, ಇಲ್ಲ ನಿಮ್ದು ದಾಖಲಾತಿ ಇದೆ ಅಲ್ವಾ ಕೊಡಕ್ಕೆ?
ಏನ್ ದಾಖಲಾತಿ ಕೊಡ್ಬೇಕು? ಕೊಡ್ರಿ, ಈಗ
ನಮ್ದು ಇದೆ, ನಮ್ದು
ಇದೆಯಾ ಸ್ವಾಮಿ ಮೇಡಮ್? ಕೊಟ್ಟಿಲ್ವಾ ಸ್ವಾಮಿ ಮೇಡಮ್? ಯಾಕೆ ನಮಗೆ ಹಿಂಸೆ ಕೊಡ್ತಾ ಇದ್ದೀರಾ?
ಏ ನೋಡಪ್ಪ, ಅವ್ರಿಗೆ ಗೊತ್ತಿಲ್ವಾ ಯಾವ ಜಾಗ ಅಂತ?
ನನ್ಗೆ ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ಮೇಡಮ್? ಇವ್ರು ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾನು ಒಬ್ಬನ ಊರು ಬಿಟ್ಟಕ್ಕೆ ಆಗೋದಿಲ್ಲ, ನಾನು ಊರಲ್ಲಿ ಇರ್ತೀನಿ.
ನೀವು ಊರ್ ಬಿಡಿ ಅಂತ ಯಾರು ಹೇಳ್ತಿದ್ದಾರೆ ನಿಮ್ಗೆ?
ನನ್ನ ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಪ್ರಕಾರ ಕೊಡಿ.
ನೀನು
ಇಲ್ಲಿ ಡೈರಿ ಮಾಡಕ್ ಕೊಡ್ತಾ ಇದ್ರ ನೀವು ಆಧಾರ ಮನೆ ಇಲ್ವಾ ಇಲ್ಲಿ?
ಹಂಗೆ ಮುಟ್ಟಿ ಯಾಕಮ್ಮ ಮಾತಾಡ್ಸ್ತೀಯ ಅವ್ರಿಗೆ?
ಇಲ್ಲಿ ಕೇಳಿ,
ಅಲ್ಲ, ಇಲ್ಲಿ ಮನೆ ಇಲ್ವಾ? ಇಲ್ಲಿ ಸಂಸಾರ ಇಲ್ವಾ? ಇಲ್ಲಿ ನಾವು ತೊಳೆದು ನೀರು ಬಿಟ್ಬಿಟ್ಟು ಅಲ್ಲ, ಡೈರಿ ಎಲ್ಲ ಊರ್ ಹೊರಗೆ ಮಾಡ್ಯಾವ್ರೆ ಡೈರಿ ಮನೆ
ಮನೆ ಇದ್ ಕಡೆ ಎಲ್ಲೂ ಡೈರಿ ಇಲ್ವಾ? ಎಲ್ ಮಾಡಿದಾರಮ್ಮ?
ಎಲ್ ಮಾಡಿದ್ದಾರೆ?
ಈ ದೇವಸ್ಥಾನ
ಎಲ್ಲ ಕಡೆ ಮಾಡಿದ್ದಾರೆ.
ಎಲ್ಲಾರ ಕೊಡ್ಲಿ, ನನಗೆ ಅದು ಗೊತ್ತಿಲ್ಲ.
ಹಾ
ನೀವು ಡೆಮಾಲಿಷ್ ಇದ್ರ ಪ್ರಕಾರ ನನಗೆ ಈ ಸ್ವತ್ತು ಕೊಟ್ಟಿಲ್ಲ, ನಾನು ಇದಕ್ಕೆ ಈ ಸ್ವತ್ತು ಕೊಡಿ ಅಂತ ಕೇಳಿದ್ದೀನಿ, ನನಗೆ ನೋಟಿಸ್ ಕೊಟ್ಟಿದ್ದೀರಾ?
ಕೊಟ್ರೆ ಅಂತ ಮಾತ್ರ 3 ದಿನ ಮುಂಚೆಗಳಯ್ಯ.
ಪ್ರಕಾರ ಆಲ್ರೆಡಿ ನೀವು ಖಾತೆ ಮಾಡಿಸ್ಕೊಂಡಾಗೈತೆ.
ಅದು ಸ್ವಾಮಿ ನನ್ನ ಸ್ವಂತ ಮನೆಗೆ
ಒಂದ್ ನಿಮಿಷ, ಒಂದ್ ನಿಮಿಷ,
ಏ ಹೇಳೋದ್
ಮಾಡಿರೋದು,
ನೀವು ಮಾತಾಡೋವರೆಗೆ ಇದು ಯಾರ ಹೆಸರಲ್ಲಿ ಇರೋದು ಪತ್ರ?
ಕೇಳ್ಸ್ಕೊಳಪ್ಪ ನೀನಲ್ಲೇ.
ನಮ್ಮ ತಾತನ ಹೆಸರು, ನನ್ನ ಹೆಸರಲ್ಲಿದೆ.
ಆ ಮನೆ ಇರೋದು ಯಾರ ಹೆಸರಲ್ಲಿ ಅಲ್ವಾ?
ಹಾ,
ಅದ್ರ ಡಾಕ್ಯುಮೆಂಟ್ಸ್ ಕೊಡು ಮತ್ತೆ.
ಅದಕ್ಕೆ ಮುಗ್ದೈತಲ್ಲ, ಆಗಲ್ಲ
ಕೊಟ್ಟಿದ್ದೀನಿ, ಕೊಟ್ಟ ಮಾಡಿದ್ದೀನಿ, ಕೊಟ್ಟಿದ್ದೀನಿ
ಕೊಡಿ, ಇದ್ರಲ್ಲಿ ಕೊಡಿ.
ಮೇಡಮ್, ಆಗೈತಲ್ಲ.
ಅವ್ರಿಗೆ.
ಅದ್ರ ಪ್ರಕಾರ ನೀವು ಇದ್ರ ಪ್ರಕಾರ ಆಲ್ರೆಡಿ ನೀವು ಖಾತೆ ಮಾಡಿಸ್ಕೊಂಡು ಖಾತೆ ಪ್ರಕಾರ ಅದು ಆದ್ಮೇಲೆ ನೀವು ಈ ಸತ್ ಮಾಡಿಸ್ಕೊಂಡಿದ್ದೀರಿ
ಈ ತಾತಂದಕ್ಕೆ ಬಂದ್ರೆ ನಾವೀಗ ತಾತಂದ್ರಲ್ಲಿ ಇರೋದು ನೀವು.
ಏ ಇರಮ್ಮ, ಏ ಇರಮ್ಮ ಸ್ವಲ್ಪ
ಕಿರುಚಬೇಡಿ,
ಅಲ್ಲ? ಯಾರು ತಿರುಗ್ತಿರೋದು?
ಹೊತ್ತು.
ಕಿರುಚಬೇಡಿ,
ಏ ಅವ್ರಿಗೆ ಮಾತಾಡ್ತಾ ಇದಾರ, ಇರಮ್ಮ.
ಯಾರು ತಿರುಗ್ತಿರೋದು? ನೇರವಾಗಿ ಹೇಳ್ತಿರೋದು, ತಿರುಗ್ತಿರೋದು ನೀವು.
ಕಿರುಚಬೇಡಿ, ಕಿರುಚಬೇಡಿ. ನೀವು ನಾನು ಕಿರ್ಚಿದ್ದೀನಿ ಏನಂತ ಹೇಳ್ತೇನೆ ಓದಿ, ನನಗೆ ಅರ್ಥ ಆಗುತ್ತೆ, ನಿಮ್ಗೆ ಅರ್ಥ ಆಗಿಲ್ಲ.
ಇಲ್ಲಿ ಚೆಕ್ ಬಂದು ಏನಂತ ಹೇಳ್ತದೆ? ಏನಂತ ಹೇಳ್ತದೆ ಗೊತ್ತಲ್ಲ? ಹೇಳಿದ್ನಲ್ಲ, ಎಷ್ಟು ಹೇಳ್ತಾರೆ
ನೀವು ಓದಿ.
ಆಂಜನೇಯ ದೇವಸ್ಥಾನದ ಹಿಂಭಾಗ ಅಂತ ಅಂದ್ಮೇಲೆ ಚೆಕ್ ಬಂದು ಏನ್
ಹೇಳಿದ್ನಯ್ಯ.
ದೇವಸ್ಥಾನದ ಹಿಂಭಾಗದಲ್ಲಿರೋದು
ಬಂದಿದೆ ನೀವಲ್ಲ?
ಹಿಂಭಾಗ ಅಂತ ಗುರುತು ಕಾಣಿಸಿರೋದು ಅಷ್ಟೇನೆ, ಅದು
ಗುರ್ತು
ಒಂದೊಟ್ಟು ನೀರು.
ಗುರುತು ಕಾಣಿಸಿರೋದು ಅಷ್ಟೇನೆ.
ಗುರ್ತು ಬೇರೆ, ಚೆಕ್ ಬಂದಿ ಬೇರೆ, ಗುರ್ತು ಬೇರೆ, ಚೆಕ್ ಬಂದಿ ಬೇರೆ.
ಹೂನವ, ಗುರುತು ಬೇರೆ ಚಕಬಂದಿ
ಚೆಕ್ ಬಂದಿನ ಬೇರೆ.
ಸಾಕು ನಮಗೆ ಗುರ್ತ ಸಾಕು ನಮಗೆ ಗುರ್ತ ಸಾಕು, ನಮಗೆ ಗುರ್ತ ಸಾಕು ಕಣ್ರಿ.
ಬೇರೆ. ಆಗುತ್ತಾ ಕಾನೂನು?
ನಮ್ಗೆ ಏನು ಹೇಳೋದ್ ಬೇಡ, ನಮಗೆ
ಏನೇನೋ ಹೇಳ್ತೀಯಲ್ಲ.
ನಮಗೆ ನೀವು ತೀರ್ಮಾನ ಮಾಡಿದಿರಲ್ವಾ, ಆಗೋದಿಲ್ಲ ಅಂತ ನೋಟಿಸ್ ಕೊಡ್ಬೇಕಿತ್ತು.
ಗುರ್ತ ಸಾಕು ನಮ್ಗೆ.
ಏನ್ ತೀರ್ಮಾನ?
ಇದಕ್ಕೆ ನಾನು ಖಾತೆ ಮಾಡಿ ಅಂತ ಕೊಟ್ಟಿದ್ನಲ್ವಾ, ವಾಪಸ್ ಕೊಡ್ಬೇಕಿತ್ತು ನನಗೆ ನೋಟಿಸು.
ಯಾವ್ದಕ್ಕೆ ನೀವು ಕೊಟ್ಟಿಲ್ಲ ಇದು.
ಇನ್ನಾರು ಕೊಟ್ಟಿದ್ರು, ಇನ್ನಾರು ಕೊಟ್ಟಿದ್ರು.
ಏನ್ರಪ್ಪ ನಿಮ್ ಭಾಗದ ಮೆಂಬರ್ ಯಾರ್ರಿ?
ಇದೆಲ್ಲಿತ್ತು ಇದು?
ರಾಜೇಗೌಡ್ರೆ, ಮೆಂಬರ್ಗಳು ಎಲ್ಲಿದ್ದಾರೆ?
ಆಲ್ರೆಡಿ ನಾವು ಕಳ್ಸಾಗಿದೆ, ಬರುತ್ತೆ ಅದು.
ಅವರೇ ಮೆಂಬರ್, ಅವರು.
ಅವರು ಮೆಂಬರ್.
ಎಷ್ಟು ಬರೋದು ಮತ್ತೆ ಅಲ್ಲಿವರೆಗೆ ಇರಿ, ಅಲ್ಲಿವರೆಗೆ ಇರಿ.
42 ದಿನ ಟೈಮ್ ಇರುತ್ತೆ, ಅದ್ರೊಳಗೆ ನಾವು ಕಳಿಸ್ತೀವಿ. ನಿಮಗೆ ಬೇಕಲ್ಲ ಅದಕ್ಕೆ ಪರಿಶೀಲನೆ ಮಾಡಕ್ ಬೇಕಲ್ಲ. ನೀವು ಯಾಕೆ ಶೆಡ್ ಹಾಕೊಂಡು ಹಾಕೊಂಡಿದ್ದೀರಿ ಈಗ ಮೊನ್ನೆ
ಯಾರು ನಾವು ಈಗ
ಯಾರು ನಾನು ಸೆಟ್ ಹಾಕಿ ಒಂದು
ಮೊನ್ನೆ?
ಹಾಕಿರೋದಲ್ಲ, ನಾವು
ಮತ್ತೆ
ತಿಂಗಳಾಯ್ತು, ಒಂದು
ಈಗ
ನಾವು ಕೊಟ್ಟಾದ್ಮೇಲೆ
ತಿಂಗಳಾಯ್ತು
ಹಾಕಿರೋದಲ್ಲ ಶೆಡ್ಡು.
ನೀವು ಯಾಕೆ ಬರುತ್ತೆ ನಿಮ್ಗೆ, ಇದ್ರಲ್ಲಿ ಬರುತ್ತೆ, ತಗೊಳ್ಳಿ ನೀವಾಗ.
ನಮ್ಮ ಶೆಡ್ ಹಾಕಿರೋದೇ ನಾವು ಅಪರಾಧ ಈಗ ಹಾಕಿರೋದಲ್ಲ ಶೆಡ್.
ನೀವು ಕೋರ್ಟಿಗೆ ಹೋಗ್ರಿ, ನನ್ ಜಾಗಕ್ಕೆ ಇವ್ರು ಖಾತೆ ಮಾಡ್ತಿದಾರೆ ಕೋರ್ಟಿಗೆ ಹೋಗಿ.
ನಾವು ಕೋರ್ಟ್ಗೆ ಹೋಗ್ರಿ, ನಮಗೆ ದಾಖಲಾತಿ ಕೊಟ್ಟು ನೀವು
ಶೆಡ್ ಯಾಕೆ ಹಾಕಿದೀರಾ?
ಶೆಡ್ ನಾವು ಈಗ
ಸ್ವಾಮಿ.
ಏ ಸುಮ್ನಿರಮ್ಮ ಸಾಕು,
ಹಾಕಿರೋದಲ್ಲ ಅದು. ನೀವು
ಸ್ವಾಮಿ, ನೀವು ಮಾತಾಡ್ತಾ ಇದ್ದೀರಾ
ನಾನೇ ಬಂದ್ ನೋಡ್ಕೊ ಹೋಗಿದ್ದೀನಿ. ಬಾಯ್ ಬಂದಂಗ್ ಮಾತಾಡ್ತೀರಾ?
ಇಲ್ಲಿ ಫೋಟೋಸ್ ನೋಡಿ, ನಾವು ಬಂದಾಗ ಇಲ್ಲೇ ಫೋಟೋಸ್ ಇಲ್ವಾ?
ಇಲ್ಲಿ ಸ್ಕೂಲ್ ಮನೆ ರೆಗ್ಯುಲೇಷನ್ ಮಾಡಿಕೊಟ್ಟಾರೆ ಪಂಚಾಯತಿಂದವ. ಸ್ಕೂಲ್ ಮನೆ ಡೈರಿ ಮಾಡಿ ಅಂತವ ಇವರು ಒಳಗೆ ಹೆಂಗ್ ಮಾಡ್ಸಿದ್ರು ಇವರು
ಏನ್ ಮಾಡಿ ಸ್ಕೂಲಿಗೆ ಹೆಂಗ್ರಿ ಮಾಡಕ್ಕಾಗುತ್ತೆ?
ಮತ್ತೆ ರೆಗ್ಯುಲೇಷನ್ ಮಾಡಿದ್ರು, ರೆಗ್ಯುಲೇಷನ್ ಹೆಂಗ್ರಿ ಮಾಡಿದ್ರು, ರೆಗ್ಯುಲೇಷನ್ ಮಾಡಿದ್ರು ಹೆಂಗ್
ಪಂಚಾಯತಿಂದವ. ಈಗ ಖಾತೆ ಮಾಡ್ಯಾರಲ್ಲ, ರೆಗ್ಯುಲೇಷನ್ ಹೆಂಗ್ ಮಾಡ್ರಿ ಕೇಳ್ರಿ. ಅಲ್ಲಿ
ಅದು
ಮಾಡಿದ್ರು?
ರೆಗ್ಯುಲೇಷನ್ ಮಾಡ್ಯಾರ ಅವರು.
ರೆಗ್ಯುಲೇಷನ್ ಮಾಡಿ ಸರ್ಕಾರದ ಆಸ್ತಿ ಮಾಡಕ್ ಬರಲ್ಲ ಅಂತ ಮಾಡಿರೋದ.
ಹೆಂಗ್ ಮಾಡ್ತೀರ ನೀವು? ಬಿಲ್ಡಿಂಗ್ ಅಲ್ಲಿ ಹೆಂಗ್ ಮಾಡಿದ್ರಿ ನೀವು?
ಮಾಡಕ್ ಬರಲ್ಲ, ಅದ ಮಾಡಕ್ ಬರಲ್ಲ ಸರ್ಕಾರದ ಆಸ್ತಿಯ.
ರೇ ರೇ ಸರಿಯಾಗಿ ಮಾತಾಡ್ರಿ.
ಬಿಲ್ಡಿಂಗ್ ಅಲ್ಲಿ ಹೆಂಗ್ರಿ ಮಾಡಿ 12 ಜನ 14
ಒಬ್ಬ ಸದಸ್ಯ ಇಟ್ಕೊಂಡು ಮಾಡಿದ್ರಿ, ಅಧ್ಯಕ್ಷರು ಇದೆ ಕೇಳಿ ಸ್ವಾಮಿ.
14.
ನಿಮಿಷ, ಆ ಸ್ಕೂಲನ್ನ ರೆಗ್ಯುಲೇಷನ್ ಮಾಡ್ಕೊಟ್ಟಿಲ್ವನ್ರಿ?
ಮಾಡಿಲ್ಲ. ಇಲ್ಲಿ ಅರ್ಜಿ ಕೊಟ್ಟಿರೋದು
ರೆಗ್ಯುಲೇಷನ್ ಬುಕ್ ತಗೊಂಡ್ರಿ,
ನೀವು
ಅಷ್ಟೇ.
ರೆಗ್ಯುಲೇಷನ್ ಬುಕ್ ತಗೊಂಡ್ರಿ ಸ್ವಾಮಿ, ರೆಗ್ಯುಲೇಷನ್ ಬುಕ್
ಅರ್ಜಿ
ಕೇಳಪ್ಪ ಇಲ್ಲಿ.
ತಗೊಂಡ್ರಿ.
ಮಾಡಕ್ ಕೊಟ್ರು ಅದ ಮಾಡಕ್
ಸುಳ್ಳು ಯಾಕೆ ಹೇಳ್ತಾರೆ?
ಮಾಡ್ಕೊಡ್ಬೋದು, ಪರಿಶೀಲನೆ ಮಾಡ್ಬಿಟ್ಟು ಮಾಡ್ಕೊಡಿ ಅಂತ.
ಕೊಟ್ರು ಅದು ಬರಲ್ಲ ಅಂತ ಇದು ಮೇಡಮ್, ಅದು ಮಾಡಲ್ಲ.
ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ್ ಮಾತನಾಡಿ, ರಸ್ತೆ ಬದಿ 40 ಅಡಿ ಜಾಗ ಬಿಟ್ಟು ಮನೆ ನಿರ್ಮಿಸಿಕೊಳ್ಳುವಂತೆ ಗ್ರಾಮ ಪಂಚಾಯತ್ ಪಿಡಿಒ ಆದೇಶ ಮಾಡಿದ್ರು. ಅದರಂತೆ ನಿಯಮಾನುಸಾರ 40 ಅಡಿ ಜಾಗ ಬಿಟ್ಟು ಮನೆ ನಿರ್ಮಿಸಿಕೊಳ್ಳಲಾಗಿದೆ. ಈಗ ಜಾಗ ತಮಗೇ ಸೇರಿದೆ. ಈಗ ಏಕಾಏಕಿ ಶ್ರೀ ವೀರಾಂಜನೇಯ ಸ್ವಾಮಿ ಮತ್ತು ಈಶ್ವರ ದೇವಸ್ಥಾನ ನಡುವಿನ ಜಾಗವನ್ನ ಡೇರಿ ಕಟ್ಟಡ ಕಟ್ಟಲು ರಸ್ತೆ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮವಾಗಿ ಈ ಖಾತೆ ಮಾಡಲಾಗಿದೆ. ಅಲ್ಲದೆ ಸ್ಥಳಕ್ಕೆ ಪೊಲೀಸರನ್ನ ಕರೆಸಲಾಗಿದೆ. ಈ ಹಿಂದೆ ಗ್ರಾಮಸ್ಥರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ಅಡಗಿದೆ. ಈ ಜಾಗ ದೇವಸ್ಥಾನಗಳ ಕಾರ್ಯಕ್ರಮಗಳಿಗೆ ಅನುಕೂಲಕರವಾಗಿದೆ. ರಸ್ತೆ ಬದಿಯ ಈ ಜಾಗದಲ್ಲಿ ಡೇರಿ ಕಟ್ಟಡ ಕಟ್ಟಲು ಅವಕಾಶ ನೀಡೋದಿಲ್ಲ. ನಿಯಮಬಾಹಿರವಾಗಿ ಮಾಡಿರುವ ಈ ಖಾತೆಯನ್ನು ರದ್ದುಪಡಿಸಬೇಕು ಎಂದು ಒತ್ತಾಯಿಸಿದರು. ಈ ಕುರಿತು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ತಾಲೂಕು ಪಂಚಾಯತ್ ಇಒ ತಿಳಿಸಿದರು. ಅರಕಲಗೂಡು ಪೊಲೀಸರು ಬಂದೋಬಸ್ತ್ ಏರ್ಪಡಿಸಿದರು.
Voice of Kannadiga News, Hassan ಜಿಲ್ಲೆ ಅರಕಲಗೂಡು.